ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆಚಾರ್ಯ ಚಾಣಕ್ಯ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಚಾಣಕ್ಯರವರ ನೀತಿ ತತ್ವಗಳು ಇಂದಿಗೂ ಜೀವಂತವಾಗಿದ್ದು ಸನ್ಮಾರ್ಗದಲ್ಲಿ ಜೀವನ ನಡೆಸಲು ಸಹಾಯ ಮಾಡುತ್ತವೆ. ಚಾಣಕ್ಯರು ಪತಿ ಪತ್ನಿ ನಡುವಿನ ಸಂಬಂಧ ಹೇಗಿರಬೇಕು ಅನ್ನೋದನ್ನು ತಮ್ಮ ನೀತಿಗಳಲ್ಲಿ ಹೇಳಿದ್ದಾರೆ. ಇಂದಿಗೂ ಈ ನೀತಿಗಳು ಸುಖ ಸಂಸಾರಕ್ಕೆ ಬುನಾದಿಯಾಗಿವೆ. ಹೆಣ್ಣಿಗೆ ನಾಚಿಕೆಯೇ ಭೂಷಣ ಎಂಬ ಮಾತಿದೆ. ಆದರೆ ಎಲ್ಲ ವಿಷಯಗಳಲ್ಲಿ ಹೆಣ್ಣು ನಾಚಿಕೆಯಿಂದ ಹಿಂದೆ ಉಳಿಯಬಾರದು. ಅದರಲ್ಲಿ ಸಂಸಾರದಲ್ಲಿ ಹೆಣ್ಣು ನಾಚಿಕೊಳ್ಳಬಾರದು. ಹೆಂಡತಿಯನ್ನು ರಕ್ಷಿಸುವುದು ಗಂಡನ ಕರ್ತವ್ಯವು. ಅದೇ ರೀತಿ ಗಂಡನಿಗೆ ಕಷ್ಟ ಬಂದಾಗ ಅವನ ಪ್ರತಿಯೊಂದು ಬೇಕು ಬೇಡಗಳನ್ನು ನೋಡಿಕೊಳ್ಳುವುದು ಹೆಂಡತಿಯ ಜವಾಬ್ದಾರಿಯಾಗಿರುತ್ತದೆ. ಪತಿ ಪತ್ನಿ ಪರಸ್ಪರರ ಪ್ರೀತಿ, ತ್ಯಾಗ ಮತ್ತು ಸಮರ್ಪಣೆಯಲ್ಲಿ ಎಂದಿಗೂ ನಾಚಿಕೆ ಪಡಬಾರದು. ಈ ವಿಷಯಗಳಲ್ಲಿ ನಾಚಿಕೊಂಡ್ರೆ ಸಂಸಾರದಲ್ಲಿ ಬಿರುಕು ಉಂಟಾಗುವ ಸಾಧ್ಯತೆ ಇರುತ್ತದೆ. ಇನ್ನು ಪುರುಷ ತನ್ನ ಸಂಗಾತಿಯಿಂದ ಅತಿಯಾಗಿ ಪ್ರೀತಿ ನಿರೀಕ್ಷೆ ಮಾಡುತ್ತಾನೆ. ಹೆಣ್ಣು ನಾಚಿಕೆಗೊಂಡು ಪ್ರೀತಿ ನೀಡುವಲ್ಲಿ ಕೊರತೆಯನ್ನುಂಟು ಮಾಡಬಾರದು. ಒಂದು ವೇಳೆ ಸಂಗಾತಿ ಅಥವಾ ಪತ್ನಿಯಿಂದ ಪ್ರೀತಿಯಲ್ಲಿ ಕೊರತೆ ಉಂಟಾದರೆ ಪುರುಷ ಹೊರಗೆ ಹೊಸ ಪ್ರೀತಿಯ ಹುಡುಕಾಟದಲ್ಲಿರುತ್ತಾನೆ. ಇದು ಸಂಸಾರಕ್ಕೆ ತುಂಬ ಅಪಾಯಕಾರಿ. ಈ ಹಿನ್ನೆಲೆ ಪತ್ನಿ ಪ್ರೀತಿ ತೋರಿಸುವಲ್ಲಿ ಹಿಂದೇಟು ಹಾಕಬಾರದು. ಅದೇ ರೀತಿ ಪುರುಷನೂ ಸಹ ಪತ್ನಿಗೆ ಪ್ರೀತಿ ನೀಡುವಲ್ಲಿ ಹಿಂದೇಟು ಹಾಕಬಾರದು.
Please subscribe, like and share.